DD super ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ಪಟ್ಟಣದಲ್ಲಿ ಇಂದು ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಗುರುವಾರದಂದು ಭೀಮ ಆರ್ಮಿ ಮೂಲ ನಿವಾಸಿ ಏಕ್ತಾ ಮರ್ ಪರಿಷತ್ ಕರ್ನಾಟಕ ಮಾನ್ಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷಕರ ನೇತೃತ್ವದಲ್ಲಿ ಬೆಳಗಾವಿ ಜಿಲ್ಲೆಯ ಸಂಘಟನಾ ಸಂಚಾಲಕರನ್ನಾಗಿ ಆಯುಷ್ಮಾನ್ ರಾಜೀವ್ ಗಿಡ್ಡಗೋಳ್ ಅವರನ್ನು ಹಾಗೂ ನೂತನ ರಾಯಬಾಗ ತಾಲೂಕಾ ಸಂಘಟನಾ ಸಂಚಾಲಕರನ್ನಾಗಿ ಶಾನೂರು ಗಿಡ್ಡಗೋಳ್ ಅವರನ್ನು, ತಾಲೂಕು ಸಂಚಾಲಕರನ್ನಾಗಿ ದತ್ತು ಎಸ್ ಐಹೊಳೆ ಅವರನ್ನು ನೇಮಕಾತಿ ಪ್ರ ಪ್ರತಿಗಳನ್ನು ನೀಡಿ ನೂತನವಾಗಿ ಭೀಮಾ ಆರ್ಮಿ ಕುಟುಂಬಕ್ಕೆ ಬರಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮುಧೋಳ ತಾಲೂಕು ಅಧ್ಯಕ್ಷರು, ರಾಜ್ಯ ನಾಯಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಸುನೀಲ್ ಕಂಬೋಗಿ, ರಾಜ್ಯ ಸಂಚಾಲಕರಾದ ಶ್ರೀ ಅನಿಲ್ ಬರಿಗಿ ಹಾಗೂ ರಾಜ್ಯ ಅಧ್ಯಕ್ಷರಾದ ಶ್ರೀ ಲೋಹಿತ್ ಮೇತ್ರಿ, ರಾಜ್ಯ ನಾಯಕರಾದ ರಮೇಶ್ ನಾಗೋಗೋಳ್, ಮುಧೋಳ ತಾಲೂಕು ಅಧ್ಯಕ್ಷರಾದ ಶ್ರೀ ಮಹಾದೇವ್ ಮೀಶಿ, ಸಂಘಟನೆ ಪದಾಧಿಕಾರಿಗಳು ಹಾಗೂ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವರದಿ ಸಂತೋಷ್ ಕೆಳಗಡೆ, D D Super News, Belagavi. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೈ ಭೀಮ್.
ನೀರಲ್ಲಿ.